ಎಲ್ಲರಿಗೂ ನಮಸ್ಕಾರ. ಭಕ್ತಿ ಪಂಥದ ಸುಜ್ಞಾನಿಗಳಲ್ಲಿ ಕನಕದಾಸರು ಒಬ್ಬರು. ಇವರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಆದರೂ ಇಂಥವರ ಜೀವನ ಚಿಂತನೆಗಳನ್ನು ಆಗಾಗ್ಗೆ ಅರ್ಥ ಮಾಡಿಕೊ ಚಿಂತಿಸುವುದು ನಮ್ಮ ಶ್ರೇಯೋಭಿವೃದ್ಧಿಗೆ ಸಹಾಯಕ. ಕನಕದಾಸರು "ದೀನ ನಾನು ಸಮಸ್ತಲೋಕಕೆ ದಾನಿ ನೀನು ವಿಚಾರಿಸಲು ಮತಿಹೀನ ನಾನು ಕೈವಲ್ಯಪತಿ ನೀನು ಏನು ಬಲ್ಲೆನು ನಾನು ನೆರೆ ಸುಜ್ಞಾನ ಮೂರುತಿ ನೀನು ನಿನ್ನ ಸಮಾನರುಂಟೆ ದೇವಾ ರಕ್ಷಿಸು ನಮ್ಮನು ಅನವರತ'. ಎಂತಹ ಪಾಂಡಿತ್ಯ, ಸಂಸ್ಕಾರ ಬೋಧೆ, ದೀನತೆಯ ಹೃದಯ ವೈಶಾಲ್ಯತೆ, ಮಾನವನ ಬದುಕು ಹೇಗಿರಬೇಕು ಎಂದು ತೋರಿಸಿಕೊಟ್ಟ ಮಹಾಮಹಿಮ ಕನಕದಾಸರು. ಬಸವಣ್ಣನವರು ತನಗಿಂತ ಕಿರಿಯರಿಲ್ಲ ಎಂದರೆ ಕನಕದಾಸರು ದೀನ ನಾನು ಎಂದಿದ್ದಾರೆ. ಬಹುಶಃ ಇಂತಹ ದೀನತೆಗಳಿಂದಲೇ ಇವರುಗಳು ಮಹಾಮಹಿಮರಾಗುವುದು, ಅಥವಾ ಅವರ ವ್ಯಕ್ತಿತ್ವದ ಮೇರೆಯಿಂದಲೇ ಅವರು ಸರ್ವರಿಂದಲೂ ಪೂಜನೀಯರಾಗುತ್ತಾರೆ. ಎಲ್ಲ ತಿಳಿದಿದ್ದ ಕನಕದಾಸರು ಹೇಳುವ ಮಾತೇನು? ಏನು ಬಲ್ಲೆನು ನಾನು ನಾನು ನೆರೆ ಸುಜ್ಞಾನ ಮೂರುತಿ ನೀನು ಎಂದು ಭಗವಂತನನ್ನು ಹೊಗಳುವ ಕನಕದಾಸರು ಇಂದಿನ ಹಾವೇರಿಯ ಸಮೀಪದ ಕಾಗಿನೆಲೆಯ ಬೈರೇಗೌಡ ಮತ್ತು ಬಚ್ಚಮ್ಮ ಎಂಬ ದಂಪತಿಗಳಿಗೆ ಮಗನಾಗಿ ಜನಿಸುತ್ತಾರೆ. ಬಹುಕಾಲದ ಹಿಂದೆ ಕಾಗೆಯೊಂದು ಬೆಟ್ಟದ ನೆಲ್ಲಿಕಾಯಿಯನ್ನು ಎಲ್ಲಿಂದಲೋ ತಂದು ಹಾಕಿತಂತೆ. ಅದು ಬಿದ್ದ ಸ್ಥಳದಲ್ಲಿ ಒಂದು ನೆಲ್ಲಿಯ ಗಿಡ ಹುಟ್ಟಿದಾಗ ಹುಟ್ಟಿ ಮರವಾಗಿದ್ದಾಗ ಅದರಲ್ಲಿ ಅದರ ನೆರಳಿನಲ್ಲಿ ಕುರಿ ಮೇಯಿಸುವ ವೆಂಕಟಪ್ಪ ಕುಳಿತಾಗಲೆಲ್ಲ ಯಾರೋ ಬಡಿದಾಡುತ್ತಿದ್ದಂತೆ ಭಾಸವಾದ್ದರಿಂದ ಒಂದು ದಿನ ಅಗೆದು ನೋಡಿದಾಗ ಮಹಾವಿಷ್ಣುವಿನ ವಿಗ್ರಹ ದೊರೆತು ಅಲ್ಲಿ ದೇಗುಲ ಕಟ್ಟಿಸಿದನಂತೆ. ಇಂತಹ ಕಾಗಿನೆಲೆಯಲ್ಲಿ ಜನಿಸಿದ ಶ್ರೀ ಕನಕದಾಸರು ಆದಿಕೇಶವನ ಪರಮ ಭಕ್ತರಾಗಿ ಮೆರೆದವರು. ಕದಂಬರು, ಚಾಲುಕ್ಯರು, ಸುಲ್ತಾನರಿಂದ ಏರುಪೇರು ಕಂಡ ಈ ನಾಡು ಕನಕದಾಸರು ನಡೆದಾಡಿದ ನೆಲ. ಇವರು ಬರೆದ ಮೋಹನ ತರಂಗಿಣಿಯಲ್ಲಿ ಚೆಲುವ ಕನ್ನಡ ನಾಡಿನ ಐಸಿರಿಯನ್ನು ಹಾಡಿ ಹೊಗಳಿದ್ದಾರೆ. ಎಲ್ಲೆಲ್ಲೂ ಭತ್ತದ ಕ ಭತ್ತದ ಹಾಗೂ ಕಬ್ಬಿನ ಗದ್ದೆಗಳು, ತೋಟಗಳು, ತೆಂಗು, ಬಾಳೆ, ಮಾವಿನ ತೋಪುಗಳು ಮುಂತಾದ ವನಸಿರಿ ಕನಕದಾಸರ ಕವಿಚೇತನ ಅರಳಲು ಕಾರಣವಾಯಿತಂತೆ. ಕನಕದಾಸರು ಕಂಡ ಕೋಟೆ, ಕೊತ್ತಲ, ರಾಜಭವನ, ಉದ್ಯಾನ, ಕೆರೆ, ಕಾಲುವೆ, ಹಸಿರು ಗದ್ದೆ, ಹರಿಯುವ ಝರಿ, ಅಬ್ಬರಿಸಿ ಹಾಡುವ ಹಕ್ಕಿಗಳ ಒಲಿವು ಕನಕದಾಸರಿಗೆ ಸ್ಫೂರ್ತಿಯ ಸೆಲೆಯಾಗಿದ್ದಿರಬಹುದು. ಕನಕದಾಸರು ಕಾವ್ಯ ರಸಗಂಗೆಯ ಕಾಗಿನೆಲೆಯೇ ಗಂಗೋತ್ರಿಯಾಗಿದ್ದಿರಬೇಕು. ಚಾಲುಕ್ಯ ವಿಕ್ರಮಾದಿತ್ಯನ ಶಾಸನ ಕಾಗಿನೆಲೆಯನ್ನು ಹೀಗೆ ವರ್ಣಿಸುತ್ತದೆ. ಸಿರಿನೆಲೆ ಗುಣದ ಬಲೆ ಸಿರಿನೆಲೆ ಗುಣದ ಬಲೆ ಬಾಸು ಕೀರ್ತಿ ಸೆಲೆ ವಿವೇಕ ವಿಭವದ ನೆಲೆ ವಿಸ್ತರಿಪ ಜಯವೊದಗಿ ನೆಲೆ ಎನೆಕಮೆಗುಂ ಕಾಗಿನೆಲೆ ಧರಿತ್ರಿಯೊಳ್ ಎಂದು ಇಂತಹ ರಂಗಸ್ಥಳವಿರುವ ಆದಿಕೇಶವನ ರಂಗಸ್ಥಳವಿರುವಾಗ ಆದಿಕೇಶವನು ನಲಿದಾಡದೇ ಇರುತ್ತಾನೆಯೇ? ಕನಕನಂಥವರು ಹುಟ್ಟದಿದ್ದರೆ ಹೇಗೆ? ಕನಕದಾಸರು ಧರ್ಮಾಭಿಮಾನಿ ದೇವತೆಯಾದ ಯಮಧರ್ಮನ ಅಂಶ ಸಂಭೂತರೆಂದು ಆಸ್ತಿಕ ಸಜ್ಜನರು ನಂಬುತ್ತಾರೆ. ಕನಕದಾಸರು ಕನಕದಾಸರು ಯಮನು ವಿಷ್ಣುಭಕ್ತರ ತಂಟೆಗೆ ಹೋಗುವುದಿಲ್ಲವೆಂದೂ ಹೇಳಿದ್ದಾರೆ. ನುಡಿ ನುಡಿಗೆ ಮಾಧವನ ಬಿಡದೆ ಕೊಂಡಾಡುವವರ ಗೊಡವೆ ಬೇಡೆಂದು ಯಮಧರ್ಮ ಸಾರಿದನು. ಮುಟ್ಟಬೇಡ ಮುಟ್ಟಬೇಡ ಮುರಹರನ ದಾಸರನು ಕಟ್ಟು ಮಾಡಿದ ಯಮನ ತ ಕಟ್ಟು ಮಾಡಿದ ಯಮನು ತನ್ನ ದೂತರಿಗೆ ಎಂದು ವರ್ಣಿಸಿದ್ದಾರೆ. ವಿದುರ ಧರ್ಮವ್ಯಾಧ ಕನಕದಾಸರು ಎಂದು ಈಗಲೂ ಜನರು ನಂಬುತ್ತಾರೆ. ವಿಜ್ಞಾನಿಗಳು ಹೇಳುವಂತೆ ಶಕ್ತಿ ಎಂದಿಗೂ ನಾಶವಾಗುವುದಿಲ್ಲವಂತೆ, ಆದರೆ ರೂಪಾಂತರ ಹೊಂದುತ್ತದೆಯಂತೆ. ಹಾಗೆ ಕನಕದಾಸರು ವಿವಿಧ ಪ್ರಾಕಾರಗಳ ಆತ್ಮದಲ್ಲಿ ಕಾಣಿಸಿಕೊಂಡರು ಎಂಬ ಪ್ರತೀತಿ ಇದೆ. ಕನಕದಾಸರು ಹುಟ್ಟಿ ಕನಕದಾಸರು ಹುಟ್ಟ ಸಾಧಕರು. ತಿಮ್ಮಪ್ಪನ ಒಕ್ಕಲಾಗಿ ಶಿವಾಗನ ಶಿವಾಗಮದಲ್ಲಿ ಆಸಕ್ತಿ ತಳೆದು ದ್ವೈತಮತ ಸ್ವೀಕರಿಸಿ ಕಡೆಗಾಲದಲ್ಲಿ ಶ್ರೀ ವ್ಯಾಸರಾಯರ ಪ್ರಭಾವಕ್ಕೆ ಬಿದ್ದು ಹರಿಸ್ತೋತ್ರ ಎಂದು ತ್ರಿಕರಣಪೂರ್ವಕವಾಗಿ ನಡೆದು ಕಡೆಗೆ ಯೋಗ ಮಾರ್ಗದಲ್ಲಿ ಬದುಕಿ ಭಗವಂತನ ಸಾಕ್ಷಾತ್ಕಾರ ಪಡೆದು ಅಪರೋಕ್ಷ ಜ್ಞಾನಿಗಳೆನಿಸಿ ತಮ್ಮ ಮೂರನೇ ಅವತಾರ ಸಮಾಪ್ತಿಗೊಳಿಸಿದ ಮಹಾನುಭಾವರು. ತೊಂಬತ್ತೈದು ವರ್ಷ ಬದುಕಿದ ಇವರು ಆತ್ಮಶೋಧನೆ ಮಾರ್ಗದ ದಾರಿ ಹಿಡಿದು ಸತ್ಯದ ಸಾಕ್ಷಾತ್ಕಾರ ಪಡೆದ ಅನುಭವಿಗಳು. ಕರ್ಮಜ್ಞಾನ, ಭಕ್ತಿ, ರಾಜಯೋಗವನ್ನೆಲ್ಲ ಅಳವಡಿಸಿಕೊಂಡು ಬೆಳೆದು ಪುಣ್ಯಾತ್ಮರಾದವರು. ನಿರಕ್ಷರ ತಂದೆ ತಾಯಿಯರ ಹೊಟ್ಟೆಯಲ್ಲಿ ಹುಟ್ಟಿ ಕನ್ನಡ, ತೆಲುಗು, ಸಂಸ್ಕೃತಗಳಲ್ಲಿ ಪಾಂಡಿತ್ಯ ಪಡೆದು ಕೀರ್ತನೆ, ಹಾಡು, ಮಹಾಕಾವ್ಯ, ಉಗಾಭೋಗಗಳನ್ನು ರಚಿಸಿ ಸಂತರಾಗಿ ಜೀವನ ಸಾರ್ಥಕ್ಯ ಪಡೆದವರು. ಸಾವಿರದ ಐನೂರ ಒಂಬತ್ತರಿಂದ ಸಾವಿರದ ಆರುನೂರ ಒಂಬತ್ತರ ಸುಮಾರಿನಲ್ಲಿ ಬದುಕಿದ್ದ ಇವರು ಆದಿಕೇಶವರಾಯನೆಂಬ ನಾಮಾಂಕಿತದಿಂದ ಪರಿಚಿತರು. ನಳಚರಿತ್ರೆ, ಹರಿಭಕ್ತಿಸಾರ, ನರಸಿಂಹಸ್ತುತಿ, ರಾಮಧ್ಯಾನ ಚರಿತೆ ಮುಂತಾದ ಮಹಾಕಾವ್ಯಗಳು ಭಾರತೀಯರಿಯ ಭಾರತೀಯರಿಗೆ ಚರಿತ್ರೆಯನ್ನು ಬರೆದಿಡುವ ಅಭ್ಯಾಸವಿರಲಿಲ್ಲ ಎಂಬ ಬ್ರಿಟಿಷ್ ಸಂಶೋಧಕರ ನುಡಿಗೆ ವಿರೋಧಾಭಾಸಗಳಾಗಿವೆ. ಉಡುಪಿಯ ಕನಕನ ಕಿಂಡಿಯ ವೃತ್ತಾಂತ ತಿಳಿಯದವರಾರು? ವ್ಯಾಸರಾಜರು ಕೊಟ್ಟ ಬಾಳೆಹಣ್ಣಿನ ಬಾಳೆಹಣ್ಣನ್ನು ತಿನ್ನದೆ ವಾಪಸ್ಸು ಮರಳಿಸಿದ ಮಹಾಪುರುಷರು. ಸರ್ವಂ ಬ್ರಹ್ಮಮಯಂ ಜಗತ್ ಎಂಬುದನ್ನು ಅನುಭವಿಸಿ ಹೇಳಿದವರು. ನೂರ ನಲವತ್ತು ಸಂಗೀತ ಸಂಗೀತ ಕೀರ್ತನಕಾರರು, ನೂರಾರು ಕನ್ನಡ ನಾಡಿನ ಕನ್ನಡ ಹಾಡಿನ ಕರ್ತೃ. ಸುಮಾರು ಅರವತ್ತು ಹಾಡುಗಳು ಇಂಗ್ಲಿಷ್ ಭಾಷೆಗೆ ಭಾಷಾಂತರಗೊಂಡಿವೆ. ವಿದೇಶಿ ಪ್ರವಾಸಿಗರು ಇವರನ್ನು ಕಣ್ಣಾರೆ ಕಂಡು ಹೊಗಳಿದ್ದಾರೆ.
Why are ಸ್ವಾಮಿಯವರು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಇವರ ಬಗ್ಗೆ ಒಂದು ಚಲನಚಿತ್ರ ರಚಿಸಿ ಇವರನ್ನು ಅಜರಾಮರಗೊಳಿಸಿದ್ದಾರೆ. ಕನಕದಾಸರ ಹುಟ್ಟು ಬೆಳವಣಿಗೆಗಿಂತ ಮುಖ್ಯವಾಗಿ ನಾವು ಅವರಿಂದೇನು ಕಲಿಯಬಹುದು ಎಂಬುದು ಬಹಳ ಪ್ರಸ್ತುತವಾದುದು. ಜಾತಿ ಪದ್ಧತಿ ಕಿತ್ತೊಗೆಯಲು ಕನಕ ಪುರಂದರರಿಬ್ಬರೂ ಶ್ರಮಿಸಿದರು. ಪುರಂದರದಾಸರು ತಮ್ಮ ಕೀರ್ತನೆಯಲ್ಲಿ ಕದ್ದು ಹೊರುವವರು, ಸುಳ್ಳು ಹೇಳುವವರು, ಕದ್ದು ಕೇಳುವವರು, ಅರಿತರೂ ಅನಾಚಾರ ಮಾಡುವವರು ಹೊಲೆಯರು ಎಂದು ಎಂದರೆ ಕನಕದಾಸರು ಕುಲಕುಲ ಕುಲವೆಂದು ಹೊಡೆದಾಡದಿರಿ, ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಜಲದ ಕುಲವನೇನಾದರೂ ಬಲ್ಲಿರಾ ಬಲ್ಲಿರಾ ಎಂದು ಕೇಳುತ್ತಾರೆ. ಜಾತಿಗಳನ್ನು ನಿರ್ಮೂಲನಗೊಳಿಸಲು ಹೊರಟ ಇವರನ್ನೇ ಒಂದು ಜಾತಿಗೆ ಸೀಮಿಸ ಸೀಮಿತಗೊಳಿಸುವವರು ಆಷಾಢಭೂತಿಗಳಲ್ಲದೆ ಮತ್ತೇನು? ನಮ್ಮದು ಇಂತಹ ಜಾತ್ಯತೀತ ದೇಶ. ಮಾನವ ಜನ್ಮ ದೊಡ್ಡದು ಅದ ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳಿರಾ ಎಂದು ಎಲ್ಲಾ ದಾಸರ ವಾದವಾದರೂ ಆಹಾರ ಮೈಥುನ ನಿದ್ದೆ ವ್ಯಸನ ಜಗಳ ಮುಂತಾದವುಗಳಲ್ಲಿ ತಮ್ಮ ಜೀವನ ಹಾಳುಮಾಡುತ್ತಿದ್ದವರು ಆ ಕಾಲದಲ್ಲಿಯೂ ಇದ್ದರೆಂಬುದನ್ನು ದಾಸರು ಹೀಗೆ ಹೇಳುತ್ತಾರೆ. ಅಪ್ಪ ಕೊಳ್ಳೆಲವೋ ಸುಲಿವಣ್ಣುಗಳಿಗೆ ಕೊಳ್ಳೋ ಅಪ್ಪಿ ಅಪ್ಪಿಕೋ ಕುಡಿಯೆಂದು ಕುಡಿಸಿತಾ ಕುಡಿದ ಕೈ ಚಪ್ಪಾಳೆಗೊಲಿದು ಆಡುತಿಹರು ಎಂದಿದ್ದಾರೆ. ಅತ್ಯಾಚಾರ ಅನಾಚಾರ ಅಸಭ್ಯತೆಗಳನ್ನು ಸಹಿಸದ ದಾಸರು ಕಟು ಟೀಕೆಗಳಿಂದ ಸಮಾಜವನ್ನು ತೆಗಳಿದ್ದಾರೆ. ಆರು ಹಿತರು ಆರು ಹಿತವರು ನಿನಗೆ ಈ ಮೂವರೊಳಗೆ ತರುಣಿಯೋ ಧರಣಿಯೋ ಬಲುಧನದ ಸಿರಿಯೋ ಎಂದು ತಮ್ಮನ್ನೇ ತಾವು ಪ್ರಶ್ನಿಸಿಕೊಂಡು ಯಾವುದೂ ಬೇಡ ಎಂದು ದಾಸನಾಗಬೇಕು ಸದಾಶಿವನ ದಾಸನಾಗಬೇಕು ಎಂದು ತಮ್ಮನ್ನೇ ಎಚ್ಚರಿಸಿಕೊಂಡಿದ್ದಾರೆ. ದಾಸದಾಸರ ಮನೆಯ ದಾಸಾನುದಾಸ ಎಂದು ಕೊಂಡಾಡಿದ್ದಾರೆ. ಸ್ವಲ್ಪ ಕಲಿತು ನಮಗೆಲ್ಲ ತಿಳಿದಿದೆ ಎಂದು ಅಹಂಕಾರ ಪಡುವ ಇಂದಿನ ಯುಗದಲ್ಲಿ ಇಂತಹ ದಾಸವಾಣಿಗಳು ಹಾಸ್ಯಾಸ್ಪದವಾಗುತ್ತಿವೆ. ರಾಯ ಮುನಿದರೆ ರಾಜ್ಯ ಬಿಡಬಹುದು, ಮಡದಿ ಮಕ್ಕಳನ್ನೆಲ್ಲ ತೊಲಗಿಸಿ ಬಿಡಬಹುದು, ಪ್ರಾಣನಾಯಕ ಆದಿಕೇಶವ ನಿನ್ನಡಿಯ ಬಿಡಬಹುದೇ ಎಂದು ಪ್ರಶ್ನಿಸಿಕೊಂಡಿದ್ದಾರೆ. ತನ್ನ ಮನಕ್ಕೆ ತಾನೇ ಸಂತೈಸಿಕೊಂಡು ತಲ್ಲಣಿಸದಿರು ಕಂಡ್ಯ ತಾಳು ಮನವೇ ಎಂದುಕೊಂಡಿದ್ದಾರೆ. ಮೊದಲು ಶ್ರೀರಾಮಾನುಜ ಮತ ಸ್ವೀಕರಿಸಿ ಮೋಹನ ತರಂಗಿಣಿ ಬರೆದಿದ್ದರೂ ವೈಷ್ಣವರಾಗಿ ಹರಿಭಕ್ತಿಸಾರ ಬರೆದು ಬರೆದರು ಎಂದು ಶ್ರೀ ಆರ್ ಎಸ್ ಪಂಚಮುಖಿಯವರು ಹೇಳುತ್ತಾರೆ. ಸತ್ವಚೇತನರಾದ ಕನಕದಾಸರು ಸಮಸ್ಯೆಗಳ ಮಧ್ಯೆಯೇ ನಿಂತು ಎದುರಿಸಿ ಹೋರಾಡಿ ತಮ್ಮ ವ್ಯಕ್ತಿತ್ವವನ್ನು ಸ್ಪಷ್ಟಪಡಿಸಿದರು ಎಂದು ರಂ ಶ್ರೀ ಮುಗುಳಿ ಅವರು ಅಭಿಪ್ರಾಯಪಡುತ್ತಾರೆ. ಹರಿದಾಸ ಪರಂಪರೆಯಲ್ಲಿ ವಿಶಿಷ್ಟ ಸ್ಥಾನ ಪಡೆದ ಇವರು ವ್ಯಾಸರಾಯರ ಆಪ್ತ ಶಿಷ್ಯರಾಗಿ ತಮ್ಮ ನಿಶ್ಚಲ ಚಾರಿತ್ರ್ಯ, ಗಾಢವಾದ ಹರಿಭಕ್ತಿಗಳಿಂದ ಎಲ್ಲ ವರ್ಗದವರಿಗೂ ಪ್ರೀತಿಪಾತ್ರರಾದರು. ಇಂತಹ ಮಹಾಪುರುಷರು ನಿತ್ಯ ಪೂಜ್ಯರು. ಒಂದು ದಿನಕ್ಕೆ ಸೀಮಿತವಾಗದೆ ಇವರ ಆದರ್ಶ ಸುಬೋಧೆಗಳು ನಮ್ಮ ಜೀವನ ಸಾರ್ಥಕ್ಯವನ್ನು ಸಾಧಿಸುವುದಕ್ಕೆ ಸರ್ವ ಸರ್ವಕಾಲಿಕವಾಗಿರಬೇಕು ಎಂಬುದೇ ಎಂಬುದೇ ಈ ಚಿಂತನೆಯ ಉದ್ದೇಶ. ವಂದನೆಗಳು.